ವರ್ಷದಿಂದ ವಿಜಯನಗರಕ್ಕೆ ವಿಜಯನಗರ ಮಾಡ್ತಿದ್ವಿ. ಇಲ್ಲಿ ಬಂದ್ಮೇಲೆ ನಾ ಕಾರ್ಡ್ ಚೇಂಜ್ ಮಾಡ್ಸೀನಿ, ಆಕೃತಿ ಗಾರ್ಡನ್ ಅಂತಲೇ ಮಾಡ್ತೀನಿ. ನಂದು ನನ್ನ ಮಿಸ್ಸಸ್ದು. ಈಗ ಸೆವೆಂತ್ ಡೇ ಅಡ್ವೆಂಟಿಸ್ಟ್ ಸ್ಕೂಲ್ನಾಗ ಎರಡು ಸರಿ ಮಾಡೀನಿ. ಅಲ್ಲಿನೂ ಹೋಗಿ ಬಂದೆ, ಅಲ್ಲಿನೂ ನನ್ನ ಹೆಸರಿಲ್ಲ.
ಅಣ್ಣ, ಸ್ವಲ್ಪ ಸೈಡ್ ಬನ್ನಿ.
ತುಂಬ ಎಕ್ಸೈಟ್ಮೆಂಟ್ ಇತ್ತು. ಫಸ್ಟ್ ಟೈಮ್ ಎಲ್ಲ ಫ್ರೀ ಆಗಿತ್ತು, ಏನು ರಶ್ ಇರಲಿಲ್ಲ, ಚೆನ್ನಾಗಿತ್ತು.
ಮೇಡಮ್, ಎಲ್ಲಿ ಕ್ಯಾಮ್ರಾ ಹೇಳಿ.
ಫುಲ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಫಸ್ಟ್ ಟೈಮ್ ವೋಟ್ ಮಾಡಿದ್ದು. ನಾವು ಬೆಂಗಳೂರಿಂದ ಬಂದು ವೋಟ್ ಮಾಡ್ತಿರೋದು ಇಲ್ಲಿ. ಯೂತ್ಸ್ ಎಲ್ಲ ಈ ಥರ ನಮ್ಮ ರೈಟ್ನ ಯೂಸ್ ಮಾಡ್ಕೋಬೇಕು, ಬಂದ್ಬಿಟ್ಟು ವೋಟ್ ಮಾಡಿ. ಚೆನ್ನಾಗಿದೆ ಫೀಲ್. ನಮ್ಮ ರೈಟ್ನ ನಾವು ಯೂಸ್ ಮಾಡ್ಕೋಬೇಕು, ವೋಟ್ ಮಾಡಿ. ಯೂತ್ಸ್ ಎಲ್ಲ ಲೈಕ್ ಎಲ್ಲರೂ ಅವ್ರ ರೈಟ್ನ ಯೂಸ್ ಮಾಡಿಕೊಂಡು ಒಳ್ಳೆಯವ್ರನ್ನ ಗೆಲ್ಲಿಸ್ಬೇಕು.
ಮಾಹಿತಿ ನೀಡಿದ್ರೆ ಯಾವ ರೀತಿ ವೋಟ್ ಮಾಡಬೇಕು ಅದೆಲ್ಲ ಐಡಿಯಾ ಇತ್ತಾ?
ಹಾಂ, ಅಲ್ಲಿ ಹೇಳಿದ್ರು, ಹೇಳ್ಕೊಟ್ರು ಯಾವ ಥರ ವೋಟ್ ಮಾಡಬೇಕು ಅದನ್ನೆಲ್ಲ ಇದು ಹೇಳ್ಕೊಟ್ರು.
ಭಯ?
ಇಲ್ಲ, ಅಷ್ಟೇನು ಭಯ ಇರಲಿಲ್ಲ, ಎಕ್ಸೈಟ್ಮೆಂಟ್ ಇತ್ತು.